ಓ ಕಂಗ್ರಾಚುಲೇಷನ್ ಬಂದ ಅಲ್ಲಿ ಹೆಣ್ಣು ಮಾತ್ರ ಇಷ್ಟ.
ಶ್ರೀ ಮಡಿವಾಳ ಮಾಚಿದೇವ ಜಯಂತಿ ಉದ್ಘಾಟನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ
ಅಣ್ಣ, ಪಂಚ್ ಮಾಡಿದಿಲ್ಲ ಅಣ್ಣ.
ಕೆಂಗೇರಿ ಗುರುಪೀಠದ ಪೂಜ್ಯ ಶ್ರೀ ಶಿವಯೋಗಾನಂದ ಮಹಾಪುರಿ ಸ್ವಾಮೀಜಿಯವರಿಗೆ ನಮಸ್ಕರಿಸುತ್ತಾ, ಮೂಡುಬಿದಿರೆ ಕರಂಜೆ ಮಠದ ಪೂಜ್ಯ ಶ್ರೀ ಮುಕ್ತಾನಂದ ಮಹಾಸ್ವಾಮೀಜಿಯವರಿಗೆ ನಮಸ್ಕರಿಸುತ್ತಾ, ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಕೂಡ ಶ್ರೀ ಶಿವರಾಜ್ ತಂಗಡಿಯವರೇ, ವಿಧಾನ ಪರಿಷತ್ತಿನ ಸದಸ್ಯರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಸ್ನೇಹಿತರೇ, ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವವನ್ನು ಸರ್ಕಾರ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಪ್ರತಿ ವರ್ಷನೂ ಕೂಡ ಮಾಡ್ತದೆ. ಮಾಚಿದೇವರು 12ನೇ ಶತಮಾನದಲ್ಲಿದ್ದಂಥ ಶರಣರು. ಬಸವಾದಿ ಬಸವಣ್ಣವರಿಗೆ ಮಾಚಿದೇವರ ಬಗ್ಗೆ ಅಪಾರವಾದಂಥ ಅಭಿಮಾನ ಇತ್ತು. ಇವರೆಲ್ಲರೂ ಕೂಡ ಬಸವಾದಿ ಶರಣರು. ಸಮಾಜದಲ್ಲಿರ್ತಕ್ಕಂಥ ಅಂಕು ಡೊಂಕುಗಳನ್ನು ತಿದ್ದತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಸಮಾಜದಲ್ಲಿ ಇರ್ತಕ್ಕಂಥ ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ, ವರ್ಗಗಳು, ಮೌಢ್ಯಗಳು, ಕಂದಾಚಾರಗಳು ಮತ್ತು ಕರ್ಮ ಸಿದ್ಧಾಂತ ಇವೆಲ್ಲವನ್ನು ಕೂಡ ತಿರಸ್ಕರಿಸಿದವರು ಬಸವಾದಿ ಶರಣರು. ಅಂತ ಬಸವಣ್ಣವರ ಸಮಕಾಲೀನರಾಗಿದ್ದಂಥ ಮಾಚಿದೇವರ ಜಯಂತ್ಯೋತ್ಸವವನ್ನು ಸರ್ಕಾರ ಪ್ರತಿ ವರ್ಷನೂ ಯಾಕೆ ಮಾಡ್ತಾ ಇದೆ ಅಂತಂದರೆ, ಮಾಚಿದೇವರ ಅವ್ರ ಕಾಲದಲ್ಲಿ ಮಾಡಿದಂಥ ಅವರ ಆದರ್ಶಗಳು, ಅವರ ವಚನ ಸಾಹಿತ್ಯದ ಮೂಲಕ ಸಮಾಜಕ್ಕೆ ಮಾಡಿದಂಥ ಸೇವೆ, ಇದನ್ನ ಇಂದಿನ ಪೀಳಿಗೆಗೆ ತಿಳಿಸ್ಬೇಕು. ಆ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಕ್ಕೋಸ್ಕರ ಸರ್ಕಾರನೇ ಈ ಶರಣರ ಜಯಂತ್ಯೋತ್ಸವವನ್ನು ಆಚರಣೆಯನ್ನು ಮಾಡ್ತಾ ಇದೆ. ಇವರು ಯಾರು ಕೂಡ ಯಾವುದೇ ಜಾತಿಗೆ, ಧರ್ಮಕ್ಕೆ ಸೀಮಿತವಾಗಿದ್ದಂಥವರಲ್ಲ. ಇವರೆಲ್ಲರೂ ಕೂಡ ಜಾತ್ಯತೀತವಾಗಿದ್ದಂಥವರು, ಧರ್ಮಾತೀತವಾಗಿದ್ದಂಥವರು. ಹಾಗಾಗಿ ಇವರನ್ನು ನಾವು ಗೌರವಿಸೋದು, ಸ್ಮರಿಸ್ಕೊಳ್ತಕ್ಕಂಥದ್ದು, ಅವ್ರು ಬಿಟ್ಟೋಗಿರ್ತಕ್ಕಂಥ ತತ್ವಾದರ್ಶಗಳು, ಅವರ ವಚನಗಳನ್ನು ಪಾಲನೆ ಮಾಡ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಬಸವಣ್ಣವರು ಮಡಿವಾಳ ಮಾಚಿದೇವರ ಬಗ್ಗೆ ಅವರು ಒಂದು ವಚನವನ್ನು ಹೇಳ್ತಾರೆ. ಎನ್ನ ಕಾಯವ ಶುದ್ಧ ಮಾಡಿದಾತ ಮಡಿವಾಳ, ಎನ್ನ ಕಾಯವ ಶುದ್ಧ ಮಾಡಿದಾತ ಮಡಿವಾಳ, ಎನ್ನ ಮನವ ನಿರ್ಮಲ ಮಾಡಿದಾತ ಮಡಿವಾಳ, ಎನ್ನ ಮನವ ನಿರ್ಮಲ ಮಾಡಿದಾತ ಮಡಿವಾಳ, ಎನ್ನಂತರಂಗವ ಬೆಳಗಿದಾತ ಮಡಿವಾಳ, ಎನ್ನ ಬಹಿರಂಗವ ಬಿಡಿಸಿದಾತ ಮಡಿವಾಳ, ಕೂಡಲ ಸಂಗಮ ದೇವ ಎನ್ನ ನಿನಗೆ ಯೋಗ್ಯನ ಮಾಡಿದಾತ ಮಡಿವಾಳ. ಇದು ಬಸವಣ್ಣವರು ಮಡಿವಾಳ ಮಾಚಿದೇವರ ಬಗ್ಗೆ ಹೇಳದಂಥ ವಚನ ಇದು. ಇದನ್ನ ನಾವು ನೋಡಿದಾಗ ಬಸವಣ್ಣವರಿಗೆ ಮಡಿವಾಳ ಮಾಚಿದೇವರ ಬಗ್ಗೆ ಎಂತಹ ಅಭಿಮಾನ ಇತ್ತು, ಎಂತಹ ಅಭಿಪ್ರಾಯ ಇತ್ತು ಅಂತಕ್ಕಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ. ಸೊ ಅಷ್ಟು ಮಟ್ಟಿಗೆ ಮಡಿವಾಳ ಮಾಚಿದೇವರು ಸುಮಾರು 354 ವಚನಗಳನ್ನು ರಚನೆ ಮಾಡಿದ್ದಾರೆ. 354 ಮಡಿವಾಳ ಮಾಚಿದೇವರ ಅಂಕಿತದಲ್ಲಿ ಸುಮಾರು 354 ವಚನಗಳು ರಚನೆಯಾಗಿದ್ದು ಇವರ ಅಪರೂಪದ ಸಾಧನೆಯನ್ನು ತೋರಿಸುತ್ತದೆ. ಗೊತ್ತಾಯ್ತಾ ವೆಂಕಟೇಶ್? ಅವ್ರು ಹೇಳೋದು ಕೇಳಬೇಕಾಗಿಲ್ಲ, ನಾನು ಹೇಳೋದು ಕೇಳಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಯಾಕೆ ಸುಮ್ಮನೆ ಕಾಂಟ್ರವರ್ಸಿ ಮಾಡ್ತೀರಿ? ಕೂತ್ಕೊಳ್ಳಿ. ಗೊತ್ತಾಯ್ತಾ? ಅಷ್ಟೊಂದು ವಚನಗಳನ್ನು ಮಾಡಿ ಎಲ್ಲಕ್ಕಿಂತ ಮುಖ್ಯವಾಗಿ ಈ ವಚನ ಸಾಹಿತ್ಯವನ್ನು ರಕ್ಷಿಸಿದವರು. ಅದಕ್ಕೆ ಅಪಾರವಾದಂಥ ವಿಶ್ವಾಸ, ನಂಬಿಕೆ ಇವ್ರ ಮೇಲೆ ಇದ್ದದ್ದು ಬಸವಣ್ಣವರು. ಗೊತ್ತಾಯ್ತಾ? ನೀವು ಏನು ಭಾಷಣ ಮಾಡಿದ್ರ? ಏನಾಗಿದ್ದೀರಿ ನೀವು? ಉಪನ್ಯಾಸಕರ? ಕೂತ್ಕೊಳ್ಳಿ. ಬಸವಾದಿ ಶರಣರು ಇದಾರಲ್ಲ, ನಮ್ಮ ಸಮಾಜದಲ್ಲಿರ್ತಕ್ಕಂಥ ಅಂಕು ಡೊಂಕುಗಳಿದಾವೆ ಅಲ್ವಾ? ಇವತ್ತಿಗೂ ಇದ್ದಾವೆ. ಯಾರು ಮಾಡಿದವರು ಇದನ್ನ? ನಾವೇ ಮಾಡ್ಕೊಂಡ್ವಾ? ಪಟ್ಟಭದ್ರ ಹಿತಾಸಕ್ತರು ಅವರ ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡ್ರು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಪಟ್ಟಭದ್ರ ಹಿತಾಸಕ್ತರು ಅವ್ರು ಮಾಡಿದ್ದು ಇದನ್ನ.
ಈ ಜಾತಿ ವ್ಯವಸ್ಥೆ ಇದೆಯಲ್ಲ, ಶೋಷಣೆ ಮಾಡ್ಬೇಕಾದ್ರೆ ಜಾತಿ ವ್ಯವಸ್ಥೆ ಇರಬೇಕು ಅಂತ ಮಾಡ್ಕೊಬಿಟ್ರು. ಅದರಲ್ಲಿ ಬಹುಸಂಖ್ಯಾತ ವರ್ಗದವರೆಲ್ಲ ಶೂದ್ರರು ಅಂತ ಇಟ್ಬಿಟ್ರು. ಇವರೆಲ್ಲರೂ ಕೂಡ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗ್ಬಿಟ್ರು ಅಲ್ವಾ? ನೀವು ಉಪನ್ಯಾಸಕರಾಗಿರೋದ್ರಿಂದ ಇಲ್ಲಿ ಬಂದು ಭಾಷಣ ಮಾಡಿದ್ದೀರಿ, ಉಪನ್ಯಾಸ ಮಾಡಿದ್ದೀರಿ. ನಿಮಗೆ ಇರಲಿಲ್ಲ, ವಿದ್ಯೆ ಕಲೀಲಿಕ್ಕೆ ಅವಕಾಶ ಇರಲಿಲ್ಲ ಆಗ. ಈಗ ಸ್ವಾತಂತ್ರ್ಯ ಬಂದ ಮೇಲೆ ನಿಮಗೆಲ್ಲ ಅದಕ್ಕೆ ಒಂದ್ಸಾರಿ ರಾಚಯ್ಯನವರು ಕತೆ ನಾನು ಅನೇಕ ಸಾರಿ ಹೇಳಿದ್ದೀನಿ ಈ ಕಥೆನ. ರಾಮಕೃಷ್ಣ ಹೆಗ್ಡೆಯವರು ಮುಖ್ಯಮಂತ್ರಿ ಆಗಿದ್ದರು. ರಾಚಯ್ಯನವರು ಮಾತನಾಡ್ತಾ legislature party, Janata party, legislature party, ಅಲ್ಲಿ ರಾಚಯ್ಯನವರು ರಾಮಕೃಷ್ಣ ಹೆಗ್ಡೆಯವ್ರನ್ನ ಹೊಗಳ್ತಾ ಇದ್ರು. ನೀವು ಬಹಳ ಮೇಧಾವಿಗಳು, ಮಹಾಬುದ್ಧಿವಂತರು, ಬಹಳ ಒಳ್ಳೆಯ ಆಡಳಿತಗಾರರು ಅಂತೆಲ್ಲ ಹೊಗಳ್ತಾ ಇದ್ರು. ಆಗ ಜೆ.ಎಚ್. ಪಟೇಲರು ಮಿನಿಸ್ಟರ್ ಆಗಿದ್ದರು. ಏ ರಾಚಯ್ಯನವರೇ ಕೂತ್ಕೊಳ್ರಿ ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಅವ್ರ ಮಧ್ಯದಲ್ಲಿ ಮಾತಾಡಿದ್ರು. ಏನಂತ ಹೇಳಿದ್ರು ರೀ ರಾಚಯ್ಯನವರೇ, ಆ ರಾಮಕೃಷ್ಣ ಹೆಗ್ಡೆ ಸ್ವಾಭಾವಿಕವಾಗಿ ಬುದ್ಧಿವಂತ ಆಗಲೇಬೇಕು. ಯಾಕಂತಂದ್ರೆ ಅವ್ರಿಗೆ 5000 ವರ್ಷಗಳ ಇತಿಹಾಸ ಇದೆ. ನನಗೆ ಬಸವಣ್ಣ ಬಂದ ಮೇಲೆ ನನ್ನ ಇತಿಹಾಸ ಪ್ರಾರಂಭ ಆಯಿತು. ಲಿಂಗಾಯತರ ಇತಿಹಾಸ ಪ್ರಾರಂಭ ಆದ್ದು ಬಸವಣ್ಣ ಬಂದ ಮೇಲೆ. ನನಗೆ 800 ವರ್ಷ ಆಯಿತು. ನಿಮ್ಮ ಇತಿಹಾಸ ಯಾವಾಗ ಗೊತ್ತಾ ಶುರುವಾದದ್ದು? ಸಂವಿಧಾನ ಬಂದ ಮೇಲೆ ಶುರುವಾಯಿತು ನಿಮ್ಮ ಇತಿಹಾಸ. ಅದರಿಂದ ರಾಮಕೃಷ್ಣ ಹೆಗ್ಡೆ ನ್ಯಾಚುರಲ್ ಆಗಿ ಬುದ್ಧಿವಂತ ಆಗಿರಲೇಬೇಕು. ಅದು ಯಾವ ದೊಡ್ಡ ವಿಚಾರ ಅಂತ ಮಾತಾಡಿ ಹೊಗಳ್ತಾ ಇದ್ದೀರಿ, ಕೂತ್ಕೊಳ್ರಿ ರಾಚಯ್ಯನವ್ರೆ ಅಂತ.